ನಮಸ್ತೆ ಎಲ್ಲ ಸೌಜನ್ಯ ಹೋರಾಟಗಾರರಿಗೆ. ನನ್ನ ಹೆಸರು ರವಿಂದ್ರ ಶೆಟ್ಟಿ ಅಂತ. ನಾನು ಈಗ ಈ ವಿಡಿಯೋ ಮಾಡುವಂಥ ಉದ್ದೇಶ ಏನಂದರೆ, dharmasthala ಸ್ವಸಹಾಯ ಸಂಘದವರಿಗೆ ಒಂದು ಇನ್ಫಾರ್ಮೇಷನ್ ಕೊಡುವುದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನೋಡಿ, ಸೇವಾ ಪ್ರತಿನಿಧಿ ಮತ್ತು ಸೂಪರ್ವೈಸರ್ನವರು ನಿಮ್ಮ ಪ್ರತಿ ಸಂಘಕ್ಕೆ ಬಂದು ನಿಮಗೆ ಲಾಭಾಂಶ ಬಂದಿದೆ, ನೀವು ಪಾನ್ ಕಾರ್ಡ್ ಜೆರಾಕ್ಸ್ ಮೂರು ಕಾಪಿ, ಆಧಾರ ಕಾರ್ಡ್ ಮತ್ತು ಫೋಟೋ, ಇದು ಮೂರು ಮೂರು ಕಾಪಿ ಕೊಡಬೇಕಂತೇಳಿ ನಿಮ್ಮ ಹತ್ರ ಕೇಳ್ತಾ ಇದ್ದಾರೆ. ಯಾಕಂತೇಳಿದರೆ ನಿಮಗೆ ಲಾಭಾಂಶ ಬಂದಿದೆ, ಒಬ್ಬೊಬ್ಬ ಸದಸ್ಯರಿಗೆ ಐದು ಸಾವಿರ ಹತ್ತು ಸಾವಿರ ಅಂತ ಬಂದಿದೆ ಅಂತ ನಿಮ್ಮ ಕಡೆಗೆ ಬರ್ತಾ ಇದ್ದಾರೆ. ನೋಡಿ, ಅವರು ನಿಮ್ಮನ್ನು ಮೋಸ ಮಾಡಿ ನಿಮ್ಮ ಕೈಯಿಂದ ಇಷ್ಟು ಡಾಕ್ಯುಮೆಂಟನ್ನು ತಗೊಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ನೀವು ಡಾಕ್ಯುಮೆಂಟನ್ನು ಕೊಡಲಿಕ್ಕೆ ಹೋಗಬೇಡಿ, ಯಾವುದೇ ಖಾಲಿ ಪೇಪರಿಗೆ ಸೈನು ಕೂಡ ಹಾಕಬೇಡಿ. ಯಾಕಂತೇಳಿದರೆ ಅವರು ನಿಮ್ಮನ್ನು ಮೋಸ ಮಾಡೋ ಮೋಸ ಮಾಡಿ ನಿಮ್ಮ ಕೈಯಿಂದ ಇಷ್ಟು ಡಾಕ್ಯುಮೆಂಟನ್ನು ತಗೊಂಡು ನಿಮ್ಮ ಬ್ಯಾಂಕಿನಲ್ಲಿ ಅಕೌಂಟ್ ಓಪನ್ ಮಾಡುವಂಥ ಪ್ಲ್ಯಾನಲ್ಲಿದ್ದಾರೆ. ಯಾವುದೇ ಕಾರಣಕ್ಕೆ ಡಾಕ್ಯುಮೆಂಟ್ ಕೊಡಲಿಕ್ಕೆ ಹೋಗಬೇಡಿ. ಈಗ ಆರುನೂರು ಕೋಟಿ ಲಾಭಾಂಶ ಮೊನ್ನೆ ಬಿಡುಗಡೆ ಮಾಡಿದ್ದಾರೆ. ಆರುನೂರು ಕೋಟಿ ಬಿಡುಗಡೆ ಮಾಡಿದ ಲಾಭಾಂಶದಲ್ಲಿ ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ವೀರೇಂದ್ರ ಹೆಗ್ಡೆಗೆ ಹೋಗ್ತದೆ ಕಮಿಷನ್. ಆದರೆ ಉಳಿದದ್ದು ನಾಲ್ಕುನೂರು ಕೋಟಿ. ಈ ನಾಲ್ಕುನೂರು ಕೋಟಿಯಲ್ಲಿ ಈಗ ನಿಮಗೆ ಎಷ್ಟು ಒಬ್ಬನಿಗೆ ಒಬ್ಬ ಸದಸ್ಯನಿಗೆ ಬರ್ಬೋದಂತ ನೀವೊಂದು ಆಲೋಚನೆ ಮಾಡಿ. ಒಬ್ಬ ಸದಸ್ಯನಿಗೆ ಬರುವುದು ಜಾಸ್ತಿ ಅಂದರೆ ಮುನ್ನೂರರಿಂದ ಐನೂರು ರೂಪಾಯಿ ಬರ್ಬೋದು. ಯಾಕಂತೇಳಿದರೆ ಇಪ್ಪತ್ತ ಐವತ್ತ ನಾಲ್ಕು ಲಕ್ಷ ಸದಸ್ಯರು ಸಂಘದಲ್ಲಿದ್ದಾರೆ. ಒಬ್ಬ ಸದಸ್ಯನಿಗೆ ಮುನ್ನೂರು ರೂಪಾಯಿ ಕೊಟ್ಟರೆ ಬರೋದಷ್ಟೇ ಬರ್ತದೆ, ಅದಕ್ಕಿಂತ ಜಾಸ್ತಿ ಬರಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮನ್ನು ಮೋಸ ಮಾಡಿ ಐದು ಸಾವಿರ ಹತ್ತು ಸಾವಿರ ಅಂತ ಹೇಳಿ ನಿಮ್ಮ ಕೈಯಿಂದ ಡಾಕ್ಯುಮೆಂಟ್ ತಗೊಂಡು ನಿಮ್ಮ ಸಂಘದ ಸದಸ್ಯ, ನಿಮ್ಮ ಒಕ್ಕೂಟದಲ್ಲಿ ಯಾರೆಲ್ಲ ಲೋನ್ ಮಾಡಿದಾರ, ಲೋನ್ ಕಟ್ಟುವುದಿಲ್ಲವೋ ಆ ಲೋನನ್ನು ನಿಮ್ಮ ತಲೆ ಮೇಲೆ ಹಾಕಿ ನಿಮಗೆ ಬ್ಯಾಂಕ್ ಅಕೌಂಟ್ ಮಾಡಿ ಮತ್ತು ನಿಮ್ಮ ಕೈಯಿಂದ ಚೆಕ್ ಪುಸ್ತಕ, ಬ್ಲ್ಯಾಂಕ್ ಚೆಕ್ ತಗೊಳ್ತಾ ಇದ್ದಾರೆ. ಅದನ್ನು ಕೂಡ ಕೊಡಲಿಕ್ಕೆ ಹೋಗಬೇಡಿ. ನಿಮಗೆ ಲೋನ್ ಮಾಡ್ತೇನೆ, ನಿಮ್ಮ ಕಣ್ ಕಮ್ಮಿ ಬಡ್ಡಿ ಕಡಿಮೆ ಬಡ್ಡಿಗೆ ಕೊಡ್ತೇನೆ ಅಂತೇಳಿ ಏನೇನೋ ನಾಟಕ ಮಾಡ್ತಾ ಬರ್ತಾ ಇದ್ದಾರೆ. ಆದ ಕಾರಣ ನೀವು ಯಾವುದೇ ಕಾರಣಕ್ಕೆ ಈ ಡಾಕ್ಯುಮೆಂಟ್ ಕೊಡುವುದು ಬೇಡ ಅಂತೇಳಿ ನಾನು ಈ ಮೂಲಕ ನಿಮ್ಮ ಕೈಯಲ್ಲಿ ಕೇಳ್ ಕೇಳಿಕೊಳ್ತಾ ಇದ್ದೇನೆ. ಜೈ ಸೌಜನ್ಯ ಹೋರಾಟಗಾರ.